ಕೋಲಾರ ಪಟ್ಟಣದ ಇತಿಹಾಸ ಪ್ರಸಿದ್ಧ ಜಗದ್ಗುರು ದಿಗಂಬರೇಶ್ವರ ಜಾತ್ರಾ ಮಹೋತ್ಸವ ತನ್ನದೇ ಆಗಿರ್ತಕ್ಕಂಥ ಪರಂಪರೆಯನ್ನು ಆಧುನಿಕ ಯುಗದೊಳಗೂ ಕೂಡ ಯುವಕರಿಗೆ ಹಾಗೂ ರೈತರಿಗೆ ಆದ್ಯತೆಯನ್ನು ಕೊಡುವುದರ ಮೂಲಕ ಹಿಂದಿನ ಪೀಠಾಧಿಪತಿಗಳು, ಪವಾಡ ಪುರುಷರು ಕಲ್ಲಪ್ಪಯ್ಯ ಮಹಾಶಿವಯೋಗಿಗಳು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಾಳೆ ದಿನಾಂಕ 12/4/2025 ಶನಿವಾರ ಜಗದ್ಗುರು ದಿಗಂಬರೇಶ್ವರರ ಕರ್ತೃಗದ್ದುಗೆ ಮಹಾರುದ್ರಾಭಿಷೇಕದೊಂದಿಗೆ ಸಾಮೂಹಿಕವಾಗಿ ಸಾವಿರಾರು ಜನರು ದೀರ್ಘದಂಡ ನಮಸ್ಕಾರಗಳ ಮೂಲಕ ದಿಗಂಬರೇಶ್ವರ ಜಾತ್ರೆಗೆ ಚಾಲನೆ ದೊರೆತಕ್ಕಂಥದ್ದು. ಮತ್ತು ಶಿರೂರು ಪಟ್ಟಣದ ಸಿದ್ಧಲಿಂಗ ಶಿವಯೋಗಿ ಕಲ್ಲಪ್ಪ ಶಿವಯೋಗಿಗಳ ಭಾವಚಿತ್ರ ಈಗ ತಾನೇ ಮೆರವಣಿಗೆ ಮೂಲಕ ಹೋಗ್ತಾ ಇರ್ತದೆ. ಅಂತ ಪರಂಪರೆಯನ್ನು ಹೊಂದಿರತಕ್ಕಂಥ ಜಗದ್ಗುರು ದಿಗಂಬರೇಶ್ವರ ಜಾತ್ರೆ ಮಧ್ಯಾಹ್ನ ಡವಳೇಶ್ವರ ಭಕ್ತರಿಂದ ಹಗ್ಗದ ಮೆರವಣಿಗೆ ಬೆಳಗಿ ತಾಲೂಕಿನಿಂದ ಮತ್ತು ಸಾಯಂಕಾಲ 5 ಗಂಟೆಗೆ ಈ ಭಾಗದ ಶಾಸಕರಾಗಿರ್ತಕ್ಕಂಥವ್ರು, ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶಿವಾನಂದ ಪಾಟೀಲ್ರವರ ಅಧ್ಯಕ್ಷತೆಯಲ್ಲಿ ಹಾಗೂ ಹಿಂದಿನ ಉಪಮುಖ್ಯಮಂತ್ರಿಗಳು, ಅಥಣಿ ಕ್ಷೇತ್ರದ ಶಾಸಕರಾದ ಲಕ್ಷ್ಮಣ ಸವದಿಯವರ ಮಹಾಪೂಜೆಯೊಂದಿಗೆ ಹಾಗೂ ಮಂತ್ರಿಗಳಾದ ಶಿವರಾಜ್ ತಂಗಡಗಿ ಹಾಗೂ HK Patil, Sharanabasappa Darshanapur, SR Patil, ಇನ್ನೂ ಅನೇಕ ಶಾಸಕರುಗಳ ಹಾಗೂ ಎಲ್ಲ ಲಕ್ಷಾಂತರ ಭಕ್ತ ಸಮೂಹದ ಮಧ್ಯೆ ಜಗದ್ಗುರು ದಿಗಂಬರೇಶ್ವರ ಮಹಾರಥೋತ್ಸವ ನಾಳೆ ಸಾಯಂಕಾಲ 5 ಗಂಟೆಗೆ ನೆರವೇರ್ತಕ್ಕಂಥದ್ದು. ಮತ್ತು 13ನೇ ತಾರೀಕಿನ ದಿನ ಶ್ರೀಶೈಲ ಶಿವಶಂಕರಪ್ಪ ನಿಲ್ವಾಣಿ ಇವರ ಮನೆಗೆ ಭಿನ್ನ ಪರಮಪೂಜ್ಯ ಕಲ್ಲಪ್ಪಯ್ಯ ಮಹಾಶಿವಗಳ ಒಂದು ಭಿನ್ನದ ಮೂಲಕ ಅಲ್ಲಿ ಪೂಜೆ ಹಾಗೂ ಪ್ರಸಾದ ಪಂಕ್ತಿ ಜರೀತಕ್ಕಂಥದ್ದು. ಮತ್ತು ಸಾಯಂಕಾಲ 5 ಗಂಟೆಗೆ ಸಾಮೂಹಿಕ ಮಿರ್ಚಿ ಜಾತ್ರೆ ಅಂತಕ್ಕಂಥದ್ದನ್ನು ಎಲ್ಲ ಭಕ್ತಾದಿಗಳು ಕೂಡ ಅವರು ನೆರವೇರಿಸ್ತಕ್ಕಂಥದ್ದು. ಮತ್ತು ಸಾಯಂಕಾಲ 5 ಗಂಟೆಗೆ ಲಕ್ಷಾಂತರ ಭಕ್ತ ಸಮೂಹದ ಮಧ್ಯೆ ಐತಿಹಾಸಿಕ ಹಾಲೋಕಳಿ ನಡೀತಕ್ಕಂಥದ್ದು. ಮತ್ತು ಸಾಯಂಕಾಲ ಪ್ರತಿದಿನ 5 ದಿನಗಳ ಪರ್ಯಂತರವಾಗಿ ಸಂಜೆ 10 ಗಂಟೆಗೆ ಪ್ರತಿಯೊಂದು ನಾಟಕ ಪ್ರದರ್ಶನಗಳ ಇರ್ತಕ್ಕಂಥದ್ದು. ಮತ್ತು ದಿನಾಂಕ 14/4/2025 ಸೋಮವಾರ ಮುಂಜಾನೆ ರೈತರಿಗಾಗಿ ಎತ್ತಿನ ಗಾಡಿ ಓಟದ ಸ್ಪರ್ಧೆ ಹಾಗೂ ಸಾಯಂಕಾಲ ಚಿತ್ರ ವಿಚಿತ್ರ ಮದ್ದು ಸುಡುವುದು, ರಾತ್ರಿ ನಾಟಕ ಪ್ರದರ್ಶನ. ಮತ್ತು 15/4/2025 ಮಂಗಳವಾರ ದಿವಸ ಪುರುಷರಿಗಾಗಿ ಸೈಕಲ್ ಸ್ಪರ್ಧೆ ಹಾಗೂ ನಾಟಕ ಪ್ರದರ್ಶನ ಇರ್ತಕ್ಕಂಥದ್ದು. ಮತ್ತು 16ನೇ ತಾರೀಕಿನ ದಿನ ಕೃಷಿ ಉತ್ಪನ್ನ ಮಾರುಕಟ್ಟೆ ಹಾಗೂ ಎಲ್ಲ ರೈತರ ಸಮೂಹದಲ್ಲಿ ಉತ್ತಮ ಜಾನುವಾರುಗಳಿಗೆ ಬಹುಮಾನ ವಿತರಣೆ ಹಾಗೂ ಸಾಯಂಕಾಲ 5 ಗಂಟೆಗೆ ದಿಗಂಬರೇಶ್ವರ ರಥೋತ್ಸವ, ಕಳಶೇಶ್ವರ ಜಾತ್ರಾ ಮಹೋತ್ಸವ ಮಂಗಲಗೊಳ್ಳುವುದು. ಅದಕ್ಕೆ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಕೂಡ ಹಾಗೂ ಸಾವಿರಾರು ಹಳ್ಳಿಗಳಿಂದ ಎಲ್ಲ ಭಕ್ತರಿಗೆ ಮಹಾಪ್ರಸಾದ ಹಾಗೂ ಎಲ್ಲ ಏನು ಕಲ್ಲಪ್ಪ ಶಿವಗಳು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೀತಕ್ಕಂಥದ್ದು. ಅದೇ ರೀತಿ ತಾವೆಲ್ಲರೂ ಕೂಡ.